ಯಾರು ನಿಮ್ಮನ್ನು ನಿಜವಾಗಿ ಪ್ರೀತಿಸುತ್ತಾರೋ ಅವರು ಈ ಎರಡು ವಿಷಯಗಳನ್ನು ಕೊಡುತ್ತಾರೆ. ನಮಸ್ಕಾರ ಸ್ನೇಹಿತರೆ, ಸ್ವಾಗತ ನಮ್ಮ ಯೂಟ್ಯೂಬ್ ಚಾನೆಲ್ಗೆ. ಇಂದು ನಾವು ಚರ್ಚಿಸಬೇಕಿರುವ ವಿಷಯ ಯಾರು ನಿಮ್ಮನ್ನು ನಿಜವಾಗಿ ಪ್ರೀತಿಸುತ್ತಾರೋ ಅವರು ಈ ಎರಡು ವಿಷಯಗಳನ್ನು ಕೊಡುತ್ತಾರೆ ಎಂಬುದು. ಪ್ರೀತಿ ಎನ್ನುವುದು ಮಾನವ ಸಂಬಂಧಗಳಲ್ಲಿ ಅತ್ಯಂತ ಪ್ರಮುಖವಾದ ಮತ್ತು ಪವಿತ್ರವಾದ ಭಾವನೆ. ನಿಜವಾದ ಪ್ರೀತಿ ಯಾವಾಗಲೂ ನಿರಂತರ ಮತ್ತು ಶುದ್ಧವಾಗಿರುತ್ತದೆ. ಬನ್ನಿ ಈ ವಿಷಯವನ್ನು ಹೀಗೊಂದು ದೃಷ್ಟಿಯಿಂದ ನೋಡೋಣ. 1. ಧನಾತ್ಮಕತೆಯುಳ್ಳ ಪ್ರೋತ್ಸಾಹ, ಪಾಸಿಟಿವ್ ಎನ್ಕರೇಜ್ಮೆಂಟ್. ನಿಜವಾದ ಪ್ರೀತಿ ಯಾವಾಗಲೂ ನೀವು ಹೇಗೆ ಉತ್ತೇಜಿತಗೊಳ್ಳಬೇಕು ಎಂಬುದರ ಬಗ್ಗೆ ಶ್ರದ್ಧೆ ವಹಿಸುತ್ತದೆ. ನೀವು ಪ್ರೀತಿ ಮಾಡುವ ವ್ಯಕ್ತಿ ನಿಮ್ಮ ಕನಸುಗಳನ್ನು, ಆಸೆಗಳನ್ನು ಮತ್ತು ಗುರಿಗಳನ್ನು ಬೆಂಬಲಿಸುವರು. ಅವರು ನಿಮಗೆ ಧನಾತ್ಮಕ ಪ್ರೋತ್ಸಾಹವನ್ನು ನೀಡುತ್ತಾರೆ ಮತ್ತು ನೀವು ಸಾಧಿಸಲು ಬಯಸುವ ಎಲ್ಲವನ್ನೂ ಸಾಧಿಸಲು ಪ್ರೇರೇಪಿಸುತ್ತಾರೆ. 1. ಆತ್ಮವಿಶ್ವಾಸವನ್ನು ಬೆಳೆಯುವುದು. ಅವರು ನಿಮಗೆ ನಿಮ್ಮ ಆಂತರಿಕ ಶಕ್ತಿ ಮತ್ತು ಸಾಮರ್ಥ್ಯದ ಮೇಲೆ ನಂಬಿಕೆ ಇಡಲು ಸಹಾಯ ಮಾಡುತ್ತಾರೆ. ನೀವು ನಿಮ್ಮ ಸ್ವಂತ ದಾರಿಯಲ್ಲಿ ಮುನ್ನಡೆಯುವಂತೆ ತಮ್ಮ ಪ್ರೋತ್ಸಾಹದಿಂದ ಮತ್ತು ಬೆಂಬಲದಿಂದ ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತಾರೆ. 2. ವಿಫಲತೆಯ ಸಂದರ್ಭದಲ್ಲಿ ಬೆಂಬಲ. ಜೀವನದಲ್ಲಿ ನಾವೆಲ್ಲ ಕೆಲವೊಮ್ಮೆ ವಿಫಲರಾಗುತ್ತೇವೆ. ಈ ಸಮಯದಲ್ಲಿ ನಿಜವಾದ ಪ್ರೀತಿ ನಿಮ್ಮ ಜೊತೆಯಲ್ಲಿರುತ್ತದೆ. ಅವರು ನಿಮ್ಮ ಕೈಹಿಡಿದು ನಿಮ್ಮನ್ನು ಮತ್ತೆ ಎದ್ದು ನಿಲ್ಲಲು ಸಹಾಯ ಮಾಡುತ್ತಾರೆ. 3. ಸಾಧನೆಗಳ ಮೇಲೆ ಹರ್ಷ. ನಿಮ್ಮ ಸಾಧನೆಗಳು ಅವರು ತಮ್ಮವೆಂದು ಭಾವಿಸುತ್ತಾರೆ. ನಿಮ್ಮ ಯಶಸ್ಸು ಅವರಿಗೆ ಖುಷಿಯ ಗಮದ ಸಂತೆ. 2. ಸಮರ್ಪಣೆಯುಳ್ಳ ಸಮಯ, ಕ್ವಾಲಿಟಿ ಟೈಮ್. ಪ್ರತಿಯೊಬ್ಬರೂ ತಮ್ಮ ಪ್ರೀತಿಯ ವ್ಯಕ್ತಿಯೊಂದಿಗೆ ಸಮಯ ಕಳೆಯುವುದು ಪ್ರೀತಿಯ ಒಂದು ಪ್ರಮುಖ ಅಂಶ. ನಿಜವಾದ ಪ್ರೀತಿ ಸಮಯವನ್ನು ಬೆಲೆಬಾಳುತ್ತದೆ ಮತ್ತು ನೀವು ಒಟ್ಟಿಗೆ ಕಳೆಯುವ ಪ್ರತಿಕ್ಷಣವನ್ನು ಸ್ಮರಣೀಯವಾಗಿ ಮಾಡುತ್ತದೆ. 1. ಮಾತುಕತೆ ಮತ್ತು ಶ್ರವಣ. ಉತ್ತಮ ಸಂಭಾಷಣೆಗಳನ್ನು ನಡೆಸುವ ಮೂಲಕ ಅವರು ನಿಮ್ಮ ಮನೋಭಾವನೆಗಳನ್ನು, ಭಾವನೆಗಳನ್ನು ಮತ್ತು ಕನಸುಗಳನ್ನು ಕೇಳಲು ಮತ್ತು ತಿಳಿದುಕೊಳ್ಳಲು ಪ್ರಯತ್ನಿಸುತ್ತಾರೆ. 2. ಯಾವುದೇ ಅಡಚಣೆಗಳಿಲ್ಲದ ಸಮಯ. ನಿಮ್ಮೊಂದಿಗೆ ಕಳೆಯುವ ಸಮಯವನ್ನು ಸಂಪೂರ್ಣವಾಗಿ ನಿಮ್ಮಿಗಾಗಿಯೇ ಮೀಸಲಿಟ್ಟಿರುತ್ತಾರೆ. ಇದರಲ್ಲಿ ಯಾವುದೇ ಅಡಚಣೆ ಇಲ್ಲದಂತೆ ಅವರು ನಿಮ್ಮೊಂದಿಗೆ ತೊಡಗಿಸಿಕೊಳ್ಳುತ್ತಾರೆ. 3. ಸಂತೋಷದ ಕ್ಷಣಗಳನ್ನು ಸಂಭ್ರಮಿಸುವುದು. ಉತ್ತಮ ಸಮಯವನ್ನು ಒಟ್ಟಿಗೆ ಕಳೆಯುವ ಮೂಲಕ ಅವರು ನಿಮ್ಮ ಜೀವನದಲ್ಲಿ ಸಂತೋಷವನ್ನು ಹೆಚ್ಚಿಸುತ್ತಾರೆ. ಪ್ರೀತಿಯ ಪ್ರಮುಖ ಅಂಶಗಳು. ಪ್ರೇಮದಲ್ಲಿ ಇವುಗಳು ಮುಖ್ಯ: ನಂಬಿಕೆ, ಪ್ರಾಮಾಣಿಕತೆ, ಗೌರವ ಹಾಗೂ ಬೆಂಬಲ. ನಂಬಿಕೆ. ನಿಜವಾದ ಪ್ರೀತಿ ನಂಬಿಕೆಯ ಮೇಲೆ ನಿಂತಿರುತ್ತದೆ. ನೀವು ಪರಸ್ಪರ ನಂಬಿಕೆ ಇಟ್ಟುಕೊಂಡರೆ ಯಾವುದೇ ಸಮಸ್ಯೆಗಳನ್ನು ಮುನ್ನಡೆಯಬಹುದು. ಪ್ರಾಮಾಣಿಕತೆ. ಪರಸ್ಪರ ಪ್ರಾಮಾಣಿಕರಾಗಿರಬೇಕು. ಏನು ಬೇಕಾದರೂ ಮಾತಾಡಬಹುದು ಎಂಬ ಭಾವನೆ ಇರಬೇಕು. ಗೌರವ. ಪ್ರೀತಿ ಎಂದರೆ ಪರಸ್ಪರ ಗೌರವ. ಇದು ಸಂಬಂಧವನ್ನು ಶಕ್ತಿ ತುಂಬುತ್ತದೆ. ಬೆಂಬಲ. ಸಂಬಂಧದಲ್ಲಿ ಬೆಂಬಲ ಅತ್ಯಂತ ಮುಖ್ಯ. ನಿಮ್ಮ ಇಷ್ಟ, ಆಸೆ, ಕನಸುಗಳನ್ನು ಬೆಂಬಲಿಸುವುದು ಮುಖ್ಯ. ಅಂತಿಮವಾಗಿ, ನಿಜವಾದ ಪ್ರೀತಿ ಯಾವಾಗಲೂ ನಮ್ಮ ಜೀವನದಲ್ಲಿ ಉಲ್ಲಾಸ ಮತ್ತು ಶ್ರೇಷ್ಠತೆಯನ್ನು ತರುತ್ತದೆ. ಅವರು ನಿಮಗೆ ಧನಾತ್ಮಕ ಪ್ರೋತ್ಸಾಹ ನೀಡುವುದರೊಂದಿಗೆ ನಿಮ್ಮ ಆಂತರಿಕ ಶಕ್ತಿ ಮತ್ತು ಸ್ವಭಾವವನ್ನು ಬೆಳೆಸುತ್ತಾರೆ. ಹಾಗೆಯೇ ನೀವು ಒಟ್ಟಿಗೆ ಕಳೆಯುವ ಸಮಯವನ್ನು ಅವರು ಅತ್ಯಂತ ಬೆಲೆಬಾಳುವ ಹಾಗೂ ಸಮರ್ಪಿತವಾಗಿ ಮಾಡುತ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ಆಶಿಸುತ್ತೇವೆ. ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದು ಮರೆಯದಿರಿ. ಮತ್ತೊಂದು ತಾಜಾ ವಿಷಯದೊಂದಿಗೆ ಶೀಘ್ರದಲ್ಲೇ ಭೇಟಿಯಾಗುತ್ತೇವೆ. ಧನ್ಯವಾದಗಳು.